ಹಾಯ್ ಆಲ್, ಇದು ಶುಕ್ರವಾರ ಅಕ್ಷಯ ತೃತೀಯದ ದಿನದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತು ಚಿನ್ನನೇ ತಗೊಳ್ಬೇಕು ಅಂತ ಏನಿಲ್ಲ, ಅದಕ್ಕಿಂತ ಮನೆಗೆ ಬೇಕಾಗಿರೋ ಅಕ್ಕಿ, ಬೇಳೆ, ಉಪ್ಪು, ಅರಿಶಿನ, ಕುಂಕುಮನ ತರಬೇಕು. ಈ ಅಕ್ಷಯ ಪಾತ್ರೆನ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೆ ಒಂದು ಮಣೆ ಮೇಲೆ ಅಷ್ಟದಳದ ರಂಗೋಲಿ ಹಾಕಿ, ಅದ್ರ ಮೇಲೆ ಒಂದು ದೇವ್ರದ್ದು ತಟ್ಟೆನ ಇಟ್ಟು, ಇವತ್ತು ಮನೆಗೆ ತಂದಿರೋ ಅಕ್ಕಿನ ಹಾಕಿ, ಒಂದು ಮಣ್ಣಿನ ಚೊಂಬನ್ನ ತಗೊಂಡು ಗಂಧ ಅರಿಶಿನ ಹಚ್ಚಿ, ಅದ್ರ ಮೇಲೆ ಶ್ರೀ ಅಂತ ಬರೆದು ಮಣೆ ಮೇಲೆ ಇಟ್ಟು ಉಪ್ಪನ್ನ ಹಾಕೊಳ್ತಿದ್ದೀನಿ. ಕೆಂಪು ಬಟ್ಟೆನ ಇಟ್ಟು ಅದಕ್ಕೆ ಮನೆಯಲ್ಲಿ ಇರೋ ಯಾವ್ದಾದ್ರೂ ಬೆಳ್ಳಿ, ಚಿನ್ನ ಮತ್ತೆ ಗೋಲ್ಡ್ ಕಾಯಿನು, ಹೋಮದಲ್ಲಿ ಸುಟ್ಟಿರೋ ಕಾಯಿನು ಮತ್ತೆ 11 ರೂಪಾಯಿನ ಕಾಣಿಕೆ ಇಟ್ಟು, ಮನೇಲಿರೋ ದುಡ್ಡನ್ನ ಅದರಲ್ಲಿ ಇಟ್ಟು ಪ್ಲೇಟ್ನ ಮುಚ್ಚಬೇಕು. ಇವಾಗ ಅದಕ್ಕೆ ಹೂವು ಹಾಕೊಂಡಿದ್ದೀನಿ. ನಾವು ಈ ಪಾತ್ರೆಯಲ್ಲಿ ಏನನ್ನ ಹಾಕ್ತೀವೋ ಅದು ಡಬಲ್ ಆಗುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಕೆಲವರು ದವಸ ಧಾನ್ಯ ಕೂಡ ಹಾಕ್ತಾರೆ. ಇವಾಗ ಪೂಜೆನ ಮಾಡ್ಕೊಂಡಿದ್ದೀನಿ. ಈ ಪಾತ್ರೆನ ನಾವು ನೆಕ್ಸ್ಟ್ ಇಯರ್ ಅಕ್ಷಯ ತೃತೀಯಾಗೆ ಓಪನ್ ಮಾಡ್ಕೊಳ್ಳೋದು. ಹಾಗೆ ಇದರಲ್ಲಿ ಹಾಕಿರೋ ದುಡ್ಡನ್ನ ನಾವು ಪೂಜೆ ಮುಗಿದ್ಮೇಲೆ ತೆಗೆದು ಒಳ್ಳೆ ಕಾರ್ಯಕ್ಕೆ ಬಳಸ್ಕೊಳ್ಬೋದು. ಅದರಲ್ಲಿ ಹಾಕಿರೋ 11 ರೂಪಾಯಿ ಕಾಣಿಕೆನ ಮಾತ್ರ ನಾವು ತೆಗೆಯೋ ಹಾಗಿಲ್ಲ.